ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರಗಳು.
ನಮಸ್ಕಾರ ಕನ್ನಡದ ಜನತೆಗೆ, ರೈತ ಬಾಂಧವರಿಗೆ ನಮಸ್ಕಾರಗಳು. ಸಲಾಮ್ ಅಲೈಕುಮ್, ಸತ್ ಶ್ರೀ ಅಕಾಲ್, ಜೀಸಸ್ ಸಾಯಿ. ನಾವಿವತ್ತು ಬಬಲೇಶ್ವರಕ್ಕೆ ಬಂದಿದ್ದೀವಿ. ಬಬಲೇಶ್ವರ ತಾಲೂಕಾ ಪಟ್ಟಣ, ಇದು ವಿಜಯಪುರ ಜಿಲ್ಲೆಯಲ್ಲಿದೆ. ಇವತ್ತು ದಿನಾಂಕ ಮೂವತ್ತು ಜನವರಿ ಎರಡು ಸಾವಿರದ ಇಪ್ಪತ್ತೈದು. ಇವತ್ತು ಏನಿದೆ ಅಂದ್ರೆ ಇಲ್ಲಿ ಬಸವರಾಜ್ ಶಿರಮಗೊಂಡು, ಬಸವ ಬಸಗೊಂಡ ಸಂಗಪ್ಪ ಶಿರಮಗೊಂಡು ಇವರ ತೋಟದಲ್ಲಿ ಕಾಕಂಡಕಿ ರಸ್ತೆ ಬಬಲೇಶ್ವರ ಇಲ್ಲಿ ಬೋರ್ಡ್ ಹಾಕಿದೆ. ರೈತರ ಸಮ್ಮಿಲನ ಕಾರ್ಯಕ್ರಮ ಇದೆ. ರೈತರ ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ರೈತರ ಸಮ್ಮಿಲನ ಕಾರ್ಯಕ್ರಮ. ಯಾರು ಬರ್ತಾ ಇದ್ದಾರಪ್ಪ ಅಂದ್ರೆ ಪರಮ ಪೂಜ್ಯ ಶ್ರೀ ಶ್ರೀ ಜಗದ್ಗುರು ಮಹಾದೇವ ಶಿವಾಚಾರ್ಯ ಸ್ವಾಮಿಗಳು ಬರ್ತಾ ಇದ್ದಾರೆ. ನಂತರ ಪರಮ ಪೂಜ್ಯ ಸವಿತಾನಂದ ಸ್ವಾಮೀಜಿ ಬರ್ತಾ ಇದ್ದಾರೆ. ಆ ವಿಶ್ವನಾಥ ಶಾಸ್ತ್ರೀಜಿ ಹೊನ್ನೂರು ಮಠ ಹೊನ್ನೂರು, ಶ್ರೀ ಆತ್ಮಾರಾಮ ಮಹಾಸ್ವಾಮಿಗಳು ಹುಬ್ಬಳ್ಳಿ ಆಶ್ರಮ ಕಾಕನಹಳ್ಳಿ, ಶ್ರೀ ಮಹಾಲಿಂಗಪುರ ಶ್ರೀ ಸಿದ್ಧಲಿಂಗ ವಿರಕ್ತಮಠ ಸುರಧೋಣಿ. ಇವರಿಗೆ ಇವರು ರೈತ ರೈತರ ಸಮ್ಮಿಲನ ಕಾರ್ಯಕ್ರಮದಲ್ಲಿ ಇಲ್ಲಿ ಬರ್ತಾ ಇದ್ದಾರೆ. ಇಲ್ಲಿ ನಾವು ಬಬಲೇಶ್ವರ ಅಂದ್ರೆ ಇದು ಈ ಕಡೆ ಬೆಳಗಾವಿಗೆ ಹೋಗುತ್ತೆ, ಇಲ್ಲಿ ಬೆಳಗಾವಿಗೆ ಹೋಗುತ್ತೆ ಈ ರೋಡ್. ಹಾ ಇದು ಇಲ್ಲಿಂದ ಬಿಜಾಪುರಕ್ಕೆ ಹೋಗುತ್ತೆ. ಇದು ಇದು ಪೂರಾ ಸಿಟಿ ಒಳಗೆ ಹೋಗುತ್ತೆ, ಇದು ಬಬಲೇಶ್ವರ ಸಿಟಿ ಒಳಗೆ ಹೋಗುತ್ತೆ ಇದು. ನಾವಿಲ್ಲಿ ಸರ್ಕಲ್ ನಲ್ಲಿ ನಿಂತಿದ್ದೆವು. ಈಗ ಅವ್ರ ತೋಟಕ್ಕೆ ಹೋಗ್ತಾ ಇದ್ದಿದ್ದೇವು ನಾವು. ಅಲ್ಲಿ ಎಲ್ಲಿ ಕಾರ್ಯಕ್ರಮ ಅದ ಬನ್ರಿ ಹೋಗೋಣ, ನಿಮ್ಗೆ ಅಲ್ಲಿ ಏನೇನು ನಡೀತದೆ ಎಲ್ಲಾನು ತೋರಿಸ್ತೀನಿ. ನಮಸ್ಕಾರಗಳು, ನಮಸ್ಕಾರಗಳು, ನಮಸ್ಕಾರಗಳು. ನೀವು ಇದನ್ನ ಏನಾದ್ರೂ ಇದು ಈ ಎಪಿಸೋಡ್ ನಿಮ್ಗೆ ಪಸಂದ್ ಬಂತು, ನಿಮ್ಗೆ ಲೈಕ್ ಆಯ್ತು ಅಂದ್ರೆ ಇದನ್ನ ಎಲ್ಲ ಕಡೆ ಶೇರ್ ಮಾಡ್ರಿ ರೈತ ಬಾಂಧವರಿಗೆ. ಮತ್ತೆ ಇದನ್ನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಮತ್ತೆ ಬೆಲ್ ಐಕಾನ್ ಒತ್ತಿರಿ ಅಂತ ತಿಳ್ಕೊಂಡು ತಮ್ಮಲ್ಲಿ ಎಲ್ಲರಲ್ಲಿ ಕಳ್ಕಳಿಂದ ವಿನಂತಿ ಮಾಡ್ತೀನಿ. ಬನ್ನಿ, ನಮಸ್ಕಾರ. ಬಾ.
ದಿನಕರನುದಯಕ್ಕೆ ನಿನಗೂ ತುಚ್ಛಗಳೆಲ್ಲ ಕ್ಷಣದಲ್ಲಿ ಮಾಯವಾಗುವ ತೆರದಿ. ಘನಮಹಿಮ ನಿಮ್ಮ ತೇಜದ ದೋಷವು ಎಣಿತಿಲ್ಲದಂತೆ ಹೋಗಲಿ ಬರದಿ. ಪರಮ ಪ್ರಭುವೇ ನಿಮ್ಮ ಸ್ಮರಣೆ ಮನ ಸ್ಥಿರವಾಗಿ ನಿಂತು ಧ್ಯಾನಿಸುತ್ತಿರಲಿ. ಅಸುರತನದಲ್ಲಿ ಘೋರ ಸಂಸಾರ ಸಾಗರದಿ ದಶ ದಿಕ್ಕು ಕಾಣದೆ ಮುಳಗುತ್ತಿರನು. ಶಶಿ ಮೌಳಿನಿಯನ್ನ ಶಿಶುವೆಂದು ಕರವಿಡಿದು ಒಸೆದು ಸಂತೈಸುತ್ತ ಸಲಯನ್ನನು. ಪರಮ ಪ್ರಭುವೇ ನಿಮ್ಮ ಸ್ಮರಣೆ ಮನ ಸ್ಥಿರವಾಗಿ ನಿಂತು ಧ್ಯಾನಿಸುತ್ತಿರಲಿ.
ಈಗ ಗೋಶಾಲೆಯನ್ನ
ಚಲೋ, ಮುಂದೇನು ಕೆಲಸ ರೀ.
ಇವತ್ತಿನ ಈ ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿದ ಸವಿತಾನಂದ ಸ್ವಾಮೀಜಿ ಅಪ್ಪಾಜಿ ಅವರು ಹಾಗೂ ವಿಶ್ವ ವಿಶ್ವನಾಥ ಶಾಸ್ತ್ರೀಜಿ ಅವರು, ಅದೇ ರೀತಿ ಈ ಗೋಶಾಲೆಯನ್ನ ಸೋಲಿಲ್ಲದ ಸರ್ಕಾರ ಹಾಗೂ ಸತತ ಹನ್ನೆರಡು ಬಾರಿ ಈ ಜನಪ್ರತಿನಿಧಿಯಾಗಿ ಆಯ್ಕೆಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರು ಈಗ ಗೋಶಾಲೆಯನ್ನ ಉದ್ಘಾಟಿಸ್ತಾ ಇದ್ದಾರೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮ ಅಧ್ಯಕ್ಷತೆಯನ್ನ ಬಿ ಎನ್ ಬಿರಾದರ್ ಅವರು, ಅದೇ ರೀತಿ ವಿಶೇಷ ಆಹ್ವಾನಿತರು ಎನ್ ಸಿ ಮೇದಾರ್ ಅವರು, ಅದೇ ರೀತಿ ಬಿ ಜಿ ಬಿರಾದರ್ ಅವರು, ಬಿ ಸಿ ಎನ್ ಕೊಂಗಡೆ ಅವರು, ಸುರೇಶ್ ರಾವ್ ಸರ್ ಮತ್ತು ಇನ್ನೊಂದು ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡಬೇಕು. ಆ, ಅದೇ ರೀತಿ ನಮ್ಮ ನಮ್ಮ ಮಾದಿಗ ಸಮಾಜದ ಯುವಕರಿಗೆ ಆಂದಿ ಆದಿ ಜಾಂಬವ ಅಭಿವೃದ್ಧಿ ನಿಗಮ ವಿಜಯಪುರ ಇವರಿಂದ ಹದಿನೈದು ಮಂದಿಗೆ ಸೈಕಲ್ ಮೋಟರ್ಗಳನ್ನ, ಹದಿನೇಳು ಮಂದಿಗೆ ಸೈಕಲ್ ಮೋಟರ್ ಅನುದಾನದಲ್ಲಿ ರೂಢಿಯಾಗಿದ್ದೇವೆ. ಅವಸರನ್ನ ಸಹ ಎಲ್ಲ ಹಿರಿಯರು ಅವರಿಗೆ ಫಲಾನುಭವಿಗಳಿಗೆ ಚಾವಿಯನ್ನ ಕೊಡುವ ಮೂಲಕ ಹಸ್ತಾಂತರ ಮಾಡಬೇಕಂತ ಕೇಳ್ಕೊತಾರೆ. ಅದೇ ರೀತಿ ಅಶೋಕನ ಪಾಟೀಲ್ ಅವರು, ಸುರೇಶ್ ಬಿರಾದರ್ ಅವರು ಹಾಗೂ ಆ ಬಗ್ಲು ಅವರು, ಡಿ ಜಿ ಬಿರಾದರ್ ಅವರು ಹಾಗೂ ಎಲ್ಲರ ವತಿಯಿಂದ ಪೂಜ್ಯ ಅಪ್ಪಾಜಿಯವರಿಗೆ ಎಲ್ಲ ರೈತರ ವತಿಯಿಂದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಇನ್ನೂರ ಇನ್ನೂರ ಪೂಜ್ಯರಾದಂತ ವಿಶ್ವಾನಂದ ವಿಶ್ವನಾಥ್ ಶಾಸ್ತ್ರೀಜಿ ಕೊನ್ನೂರು ಮಠ ಸಾಕಿನ್ ಹುನ್ನೂರು ಹಾ ಕೊನ್ನೂರು ಪೂಜ್ಯ ಅಪ್ಪಾಜಿ ಅವರು ಆಗಮಿಸಿದ್ದಾರೆ. ಅವರಿಗೂ ಸಹ ಎಲ್ಲ ರೈತರ ವತಿಯಿಂದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ಕಾರ್ಯಕ್ರಮಕ್ಕೆ ಗೋಶಾಲೆ ಉದ್ಘಾಟನೆಗೆ ಸನ್ಮಾನ್ಯ ಶ್ರೀ ರಮೇಶ್ ಜಿಗಜಿಣಗಿ ಸಾಹೇಬರು, ಲೋಕಸಭಾ ಸದಸ್ಯರು ವಿಜಯಪುರ, ಇವರು ಸಹ ಈ ಕಾರ್ಯಕ್ರಮ ಆಗಮಿಸಿದ್ದಾರೆ. ಅವರಿಗೂ ಸಹ ಎಲ್ಲರ ವತಿಯಿಂದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ಇವತ್ತಿನ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿರ್ತಕ್ಕಂಥ ನಮ್ಮೂರಿನ ಹಿರಿಯರು ಆದಂತ Shri V N Biradar, P L D bank ಅಧ್ಯಕ್ಷರು ಹಾಗೂ ಗ್ರಾಮಾಂತರ ವಿದ್ಯಾವರ್ಧಕ ಸಂಘದ ಜನರಲ್ ಸೆಕ್ರೆಟರಿ ಅವರು ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಅವರಿಗೂ ಸಹ ಎಲ್ಲ ರೈತರ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ಅದೇ ರೀತಿ ವಿಶೇಷ ಆಹ್ವಾನಿತರಾಗಿ ಎಂ ಸಿ ಮೇದಾರ್, ಪ್ರಗತಿಪರ ರೈತರು, ಸಾಕಿನ್ ಮುರುಗೋಡ್, ತಾಲೂಕ್ ಸವದತ್ತಿ, ಜಿಲ್ಲಾ ಬೆಳಗಾವಿ, ಇವರು ಸಹ ಆ ದೂರಿಂದ ಆಗಮಿಸಿದ್ದಾರೆ. ಅವರಿಗೆ ಸಹ ಎಲ್ಲ ರೈತರ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ. ನನ್ನ ಸ್ವಾಗತ ಭಾಷಣವನ್ನು ಮುಗಿಸ್ತೇನೆ.
ಸನ್ಮಾನ.
ಅದೇ ರೀತಿ ಈ ಇವತ್ತಿನ ಈ ಕಾರ್ಯಕ್ರಮ ಒಂದು ಬೈಕ್ ವಿತರಣೆ ಹಾಗೂ ಗೋಶಾಲೆ ಉದ್ಘಾಟನೆ ಹಾಗೂ ರೈತರಿಗೆ ಈ ಗೋ ಉತ್ಪನ್ನಗಳು ಮತ್ತು ಆ ಏನಂದ್ರೆ ಸಾವಯವ ಕೃಷಿ ಬಗ್ಗೆ ಮತ್ತು ಹೇಳಲು ಹಲವಾರು ಪ್ರಗತಿಪರ ರೈತರು ಹಾಗೂ ಅಧಿಕಾರಿಗಳು ಮತ್ತು ಎಲ್ಲ ರೈತಾಪಿ ವರ್ಗದವರು, ತಾಯಂದಿರು ಹಾಗೂ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೂ ಸಹ ಅವರಿವರೇನದೇ ಎಲ್ಲರಿಗೂ ಸಹ ಈ ಕಾರ್ಯಕ್ರಮದ ವತಿಯಿಂದ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇನೆ.
ವಿಶ್ವನಾಥ್ ಶಾಸ್ತ್ರೀಜಿ ಅವರಿಗೆ ಗುರುಲಿಂಗಯ್ಯ ಹುಕ್ಕೇರಿಮಠ ಅವರು ಬಂದು ಸನ್ಮಾನ ಮತ್ತು ಮಾಲಾರ್ಪಣೆಯನ್ನು ಮಾಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಜಲ್ದಿ ಹೋದ್ರಿ. ಬರ್ರಿ ಕೊಡ್ರಿ. ಆ ಒಂದ್ ಮೊದಲು ಶಾ ಶಾಲ್ ಕೊಡ್ರಿ, ಆದ್ಮೇಲೆ ಹಾರ ಕೊಡ್ರಿ, ಬುಟ್ಟಿ ಕೊಡ್ರಿ. ಹೋರಿ ಹೋರಿ, ಬಡ ಬಡ ಹೋರಿ. ಆಯ್ತು ಆಯ್ತು. ಏ ಮುಂದಿನ ಹೆಸರು ಹೋದ್ರಿ ಹಸು ಬಾ. ಹಾ, ನಿಮ್ ತೋಟದಾಗ ಬರ್ರಿ.
ಒಬ್ರು ಇಲ್ಲಿದೆ ಕೊಡ್ರಿ, ಮ್ಯಾಗ ಹೋದ್ರೆ ಹೆಂಗೆ?
ಬಿ ಎನ್ ಬಿರಾದಾರ್ ಇವರಿಗೆ
ಹೌದ್ರ ಕೆಳಗಿಂದ ಕೊಡು ಅಂತ ಹೇಳ್ರಿ, ಕೆಳಗಿಂದ ಕೊಡ್ರಿ. ಫೋಟೋ ಬರ್ಬೇಕಾದ್ರೆ ನೀವು ಆಡ್ ನಿಂತ್ರೆ
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಬಿ ಎನ್ ಬಿರಾದಾರ್ ಅವರಿಗೆ ಈರಣ್ಣ ಶಿರಮಗೊಂಡವರು ಬಂದು ಮಾಲಾರ್ಪಣೆ ಮತ್ತು ಸನ್ಮಾನ ಮಾಡಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಇಲ್ಲಿ ಬರ್ರಿ ನೀವು, ಇಲ್ಲಿ ಕೆಳಗೆ. ಅಲ್ಲಿ ಫೋಟೋ ಹೊಡ್ಲಾಕ ಹೆಂಗೆ ಕಾಣ್ತದ ಅಲ್ಲಿ ಮ್ಯಾಗ ನಿಂತ್ರೆ? ಕೆಳಗೆ ಬರ್ರಿ, ಕೆಳಗೆ.
ಭಾರತಿ ಕನ್ನೂರ್ ಹಾಗೂ ಲಕ್ಷ್ಮೀ ಶ್ರೀಮೋಹನ್, ಸುನಂದ ಶ್ರೀಮೋಹನ್ ಇವರು ಈ ಈ ಮರಕ್ಕೆ ನೀರುಣಿಸುವ ಮೂಲಕ ಕಾರ್ಯಕ್ರಮಕ್ಕೆ ವೇದಿಕೆ ಮೇಲೆ ಇರ್ತಕ್ಕಂಥ ಗಣ್ಯರು ಹಾಗೂ ಪೂಜ್ಯರು ಸಹ ಆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಚಾಲನೆಯನ್ನ ನೀಡಬೇಕಂತ ಕೇಳ್ಕೊತಾರೆ. ಕೊಡ್ರಿ ಸರ್. ಈ ಎಲ್ಲರೂ ಚಪ್ಪಾಳೆ ಬಾರಿಸುವ ಮೂಲಕ ಆ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಕೋರ್ಬೇಕಂತ ಕೇಳ್ಕೊತಾರೆ. ಈ ಪೂಜ್ಯರು ಸಹ ಆ ಸಸಿಗೆ ನೀರು ಹಾಕುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದಕ್ಕೆ ಅವರಿಗೂ ಸಹ ಎಲ್ಲರ ವತಿಯಿಂದ ಧನ್ಯವಾದಗಳು ಸಲ್ಲಿಸ್ತಾರೆ. ಯಾಕೆ ಬಂದ್ರೆ?
ಕಾರ್ಯಕ್ರಮಕ್ಕೆ ಉದ್ಘಾಟಕರಾಗಿ ಆಗಮಿಸಿದಂತ ಸಂಸದರಾದ ರಮೇಶ್ ಜಿಗಜಿಣಗಿ ಅವರಿಗೆ ಹಾಗೂ ಹಿರಿಯರಾದ ವಿ ಎನ್ ಬಿರಾದಾರ್ ಅವರು ಹಾಗೂ ಇನ್ನುಳಿದ ಎಲ್ಲ ಗಣ್ಯಮಾನ್ಯರೇ ಹಾಗೂ ರೈತ ತಾಯಂದಿರೇ ಮತ್ತು ರೈತ ಮಿತ್ರರೇ, ಇದು ಸಾವಯವ ಕೃಷಿ. ಇದು ಇಂದಿನ ವಿಜ್ಞಾನ ಯುಗದೊಳಗ ಹೊಸ ಶಬ್ದ ಅನ್ನಿಸ್ಬೋದು. ಆದ್ರೆ ಈ ಸಾವಯವ ನಮ್ಮ ಪೂರ್ವಿಕರು ಋಷಿಮುನಿಗಳಿಂದ ಹಿಡಿದು ಮೊದಲಿನ ಸಂಸ್ಕೃತಿ, ಭಾರತ ದೇಶದ ಸಂಸ್ಕೃತಿ ಸಾವಯವನೇ ಇತ್ತು. ಯಾವಾಗ ಈ ದೇಶದೊಳಗ ದುಡಿಲಾರ್ದಂತ ಜನರಿಗೆ ಏನು ಅನ್ನ ಹಾಕಬೇಕಾಗಿತ್ತು ನಾವು ರೈತರು.
ಕೊಡುನು ಪುಟ್ಟಾಗಿದ್ರೆ
ಮೂವತ್ತು ಕೋಟಿ ಜನಸಂಖ್ಯೆಯನ್ನೇ ಆಹಾರ ಕೊರತೆ ಆಗಲಾಗಿತ್ತು. ನಾವು ಎಲ್ಲ ಅವ್ರು ಹೇಳ್ದಂಗ ಹಾಕಿದ್ವಿ. ಅದು ಹೇಗೆ ಹಾಕಿದೀವಿ ಅಂದ್ರೆ ಯಾರ ಇದನ್ನು ಕೇಳಿಲ್ಲ, ಅಧಿಕಾರಿಗಳು ನಮಗೆ ಸರಿಯಾಗಿ ಹೇಳಿಲ್ಲ. ಯಾರು ಎಷ್ಟು ಹಾಕಬೇಕು, ಆ ಪರ್ಸೆಂಟೇಜ್ ಏನ್ ಎನ್ ಪಿ ಕೆ ಎಷ್ಟು ಹಾಕಬೇಕು, ಅದು ಸರಿಯಾಗಿ ಏನೂ ಹೇಳಾರ್ದೇ ಮಾರ್ಕೆಟಿಗೆ ಬಿಟ್ಟು ನಾವು ಮನುಷ್ಯಗೆ ಬಂದಾಗ ಒಬ್ಬ ಎರಡು ಚೀಲ ಹಾಕಿದ್ರೆ ನಾ ನಾಲ್ಕು ಚೀಲ ಹಾಕೋದು, ಕಾಂಪಿಟೇಷನ್ ಮೇಲೆ ಹಾಕಿ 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 ಇವತ್ತು ಭೂಮಿ ಸವಳು ಜವಳ ಆಗಿ ಭೂಮಿ ಬಂಜಲಾಗಲೈತೆ. ಅದಕ್ಕೆ ಈಗ ಪುನಃ ಸಾವಯವ ಮಾಡ್ರಿ. ಅದ್ರೊಳಗೆ ಏನೋ ಆಹಾರ ಶಕ್ತಿಯುತ ಇಲ್ಲ, ಪ್ರೋಟೀನ್ ಇಲ್ಲ, ಪೋಷಕಾಂಶಗಳ ಕೊರತೆ ಅದ. ಹಿಂಗಾದ್ರೆ ಈ ದೇಶ ಅಭಿವೃದ್ಧಿ ಆಗುವುದಿಲ್ಲ. ರೈತರಲ್ಲಿ ಅಥವಾ ದುಡಿಯೋರಲ್ಲಿ ಸಹಿತ ಬಿ ಪಿ ಶುಗರ್ ಯಾಕೆ ಬರ್ಲಾಗತ್ತೆ ಅಂದ್ರೆ, ನಾವು ಇವು ಏನ್ ಎನ್ ಪಿ ಕೆ ಹೆಚ್ಚು ಬಳಸಾಕತ್ತೀವಿ ಅದು ರೇಷೋ ಪ್ರಕಾರ ಇಲ್ಲ. ಮತ್ತು ತಿಪ್ಪಿ ಗೊಬ್ಬರ ಅನ್ನೋದೇ ಮಾರ್ತಿ ಬಿಟ್ಟಿವಿ. ದನ ಕರುಗಳು ನಮ್ಮ ಮಾಯ ಆಗ್ಯಾವ. ನಾವು ಸಗಣಿ ಬೆಳಿಲಿಕ್ಕೆ ಸ ಬೆಳಿಲಿಕ್ಕೆ ನಮಗೆ ನಾಚಿಕೆ ಬರತೈತೆ. ಬಹಳಷ್ಟು ಜನರಿಗೆ ರೈತರಿಗೆ ಹೆಣ್ಣು ಕೊಡೋರು. ನಿಮ್ಮೂರಾಗ ಹೆಂಗದ ಪರಿಸ್ಥಿತಿ ನನಗೆ ಗೊತ್ತಿಲ್ಲ. ಪ್ರತಿಯೊಂದು ಊರಾಗ ಹೆಂಗದ ಅಂದ್ರೆ ನೂರ್ ಎಕರೆ ಜಮೀನದ ಅಥವಾ ನೂರ್ ಎಕರೆ ಕಬ್ಬದ, ನೂರ್ ಎಕರೆ ದ್ರಾಕ್ಷಿ ಅದಂದ್ರು ಸಹಿತ ಹೆಣ್ಣು ಕೊಡ್ಲಾಕ ಹಿಂದ ಮುಂದ ನೋಡ್ಲಿಕ್ಕೆ. ಯಾಕೆ ನೋಡ್ಲಿಕ್ಕೆ ಅಂದ್ರೆ ಇವತ್ತು ರೈತರ ಪರಿಸ್ಥಿತಿ ಅಷ್ಟು ಕೆಟ್ಟಾಗಿ ಕೆಟ್ಟ ವ್ಯವಸ್ಥೆಯೊಳಗೆ ಬಂದೈತಿ. ಅದಕ್ಕೆ ಪುನಃ ನಾವು ರೈತರು ಎಲ್ಲರೂ ಕೂಡಿಕೊಂಡು ಖರ್ಚು ಕಡಿಮೆ ಮಾಡಬೇಕು, ಉತ್ಪನ್ನ ಹೆಚ್ಚು ತಗೋಬೇಕಂದ್ರೆ ನಮ್ಮ ಹಿರಿಯರು ಏನ್ ಮಾಡಿದ್ರು ಆ ಕೃಷಿನೇ ಯೋಗ್ಯದ. ಆದ್ರೆ ಆ ಕೃಷಿ ಈ ಗೋಮಾತೆಯಿಂದ ಏನೇನು ಪ್ರಾಡಕ್ಟ್ ಮಾಡ್ಲಿಕ್ಕೆ ಸಾಧ್ಯದ, ಈ ರೋಗ ರುಜಿನಗಳನ್ನ ಬದಿಗೆ ಸರ್ಸಲಕ್ಕ ಈ ಎಲ್ಲಾ ಗೋಮಾತೆಯಲ್ಲಿ ಇರ್ತಕ್ಕಂಥ ಉತ್ಪನ್ನಗಳ ಮೇಲೆ ಐತಿ ಅನ್ನತಕ್ಕಂಥದ್ದು ಕಾಡಸಿದ್ದೇಶ್ವರ ಸ್ವಾಮಿಗಳಾಗಬಹುದು ಅಥವಾ ಸಾವಯವ ಬೆಳೀತಕ್ಕಂಥ ಎಲ್ಲಾ ರೈತರು ಅದರ ಬಗ್ಗೆ ಜ್ಞಾನವನ್ನು ಪಡೆದು ಇವತ್ತು ಅವರು ಉಪ ಉತ್ಪನ್ನಗಳನ್ನ ತಯಾರು ಮಾಡಿ ಎಲ್ಲಾ ಜನರಿಗೆ ಅನುಕೂಲ ಆಗುವಂಗ ಆರೋಗ್ಯ ಕಾಪಾಡುವಂತ ಪರಿಸ್ಥಿತಿ ರೈತರಿಗೆ ಮಾಡ್ಲಿಕತ್ಯಾರ ಹೊರತಾಗಿ ಸರ್ಕಾರದಲ್ಲೂ.
ಕಾಡಿದುರ್ಲೆ ಮ್ಯಾಗ ಎದ್ರ ಮ್ಯಾಗ ಇತ್ತು.
ಯಾಕಂದ್ರೆ ಆ ಶ್ರಮ ಪಡಬೇಕಾಗ್ತೈತಿ. ಯಾವಾಗಲೂ ಈ ಇರವಿ ಎಂಬತ್ನಾಲ್ಕು ಕೋಟಿ ಜೀವರಾಶಿಗಳಿಗೆ ಅನ್ನವನ್ನು ನೀಡತಕ್ಕಂಥವನೇ ರೈತ. ಯಾವ ವಿಜ್ಞಾನಿ ಇರ್ಬೋದು, ಬೇಕಾದವ ಇರ್ಬೋದು, ಯಾವನ ಕೈಲೇನೋ ಒಂದ ಒಂದ್ ಇಂಚ್ ಮಣ್ಣು ತಯಾರು ಮಾಡುವ ಹೋಗೋದಿಲ್ಲ. ಮತ್ತೆ ಎಲ್ಲರೊಳಗೆ ಡೂಪ್ಲಿಕೇಟ್ ಅದ. ನಾವು ಏನಾರ ಇಲ್ಲಿ ಒಕ್ಕಲ್ತನದೊಳಗೆ ಡೂಪ್ಲಿಕೇಟ್ ಅಂದ್ರೆ ಗೋಧಿ ಹಾಕಿ ಜ್ವಾಳ ಬೆಳೆಯಲಿಕ್ಕೆ ಸಾಧ್ಯದೇನೆ ಇಲ್ಲಿ? ಇಲ್ಲ. ಉಳಿದ ದಂಧ ಎಲ್ಲ ಹೆಂಗದಾವ? ಎಣ್ಣೆ ಎಣ್ಣೆ ಒಳಗೆ ಏನ್ ಮಿಶ್ರ ಮಾಡಿ ಹೆಂಗ್ ಮಾರ್ಕೆಟ್ ಮಾಡ್ಬೇಕು ಎಲ್ಲಾವ್ರ ಕಡೆ ಗೊತ್ತೈತಿ. ಹಂಗ ನಾವು ಏನೂ ಮಾಡ್ಲಿಕ್ಕೆ ಬರೋದಿಲ್ಲ.
ಅದಕ್ಕೆ ರೈತ ಇದು ಧರ್ಮದ ಕೃಷಿ ಅದ. ಎಲ್ಲರಿಗೂ ಹಿಂಗ ಕೈ ಎತ್ತಿ ನೀಡಿದಂತ ಕೃಷಿಕ ಇವತ್ತು ಹಿಂಗ ಹಿಂಗಾಗ್ಯದ ಈ ರೈತನ ಪರಿಸ್ಥಿತಿ. ಅದಕ್ಕೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜಾಸ್ತಿ ಒತ್ತು ಕೊಟ್ಟು ಈ ಸಾವಯವ ಕೃಷಿಗೆ ಸಂಸದ್ರೆ ಈಗ ಆಡಿಗೆ ಕೋಳಿಗಳಿಗೆ ನೈಂಟಿ ಪರ್ಸೆಂಟ್ ಸಬ್ಸಿಡಿ ಕೇಂದ್ರ ಸರ್ಕಾರದಿಂದ ಕೊಡುವಂತ ಎನ್ ಎಲ್ ಎಂ ಪ್ರಾಜೆಕ್ಟ್ ನಲ್ಲಿ ಕೊಡ್ತೀವಿ. ಆ ಪ್ರಾಜೆಕ್ಟ್ ಒಳಗ ಹೈನುಗಾರಿಕೆ ಅಥವಾ ಈ ಆಕಳು ಅಥವಾ ಎತ್ತುಗಳ ತೋಳೋರಿಗೂ ಕೂಡ ಆ ಪರ್ಸೆಂಟೇಜ್ ನಮ್ಗೆ ರೈತರಿಗೆ ಸಿಗಬೇಕು. ಯಾಕಂದ್ರೆ ಆ ಯೋಜನೆ ಒಳಗೆ ಇಲ್ಲ ಅದು. ಈಗ ಅದು ಮಾಡಿದ್ರಪ್ಪ ಅಂತಂದ್ರ ಎಲ್ಲಾ ರೈತರು ಎರಡು ಎತ್ತು ಕಟ್ತಾರ, ಎರಡು ದನ ಕಟ್ತಾರ. ಮತ್ತ ಈ ಗೊಬ್ಬರ ಸಬ್ಸಿಡಿ ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕು. ಸುಮಾರು ಎರಡು ಲಕ್ಷ ಕೋಟಿ ರೂಪಾಯಿ ಗೊಬ್ಬರ ಸಬ್ಸಿಡಿ ಹೋಗ್ತದೆ ಕೇವಲ ಐದಾರು ಕಂಪನಿಗೆ. ಕೇಂದ್ರ ಸರ್ಕಾರಕ್ಕೂ ಹೇಳಕತ್ತೀವಿ, ರಾಜ್ಯ ಸರ್ಕಾರಕ್ಕೂ ಹೇಳಕತ್ತೀವಿ. ಎಕರೆ ವಾರ ನಮಗೆ ಏನು ಈ ಸಾಗುವಳಿ ಭೂಮಿ, ಈ ಭೂಮಿ ಲೆಕ್ಕ ಹಾಕಿದ್ರೆ ಎಕರೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಬರ್ತದೆ. ನಮ್ಮ ನಾಲ್ಕು ಎಕರೆ ಇತ್ತಂದ್ರೆ ನಲ್ವತ್ತು ಸಾವಿರ ರೂಪಾಯಿ, ನಲ್ವತ್ತು ಸಾವಿರ ರೂಪಾಯಿದೊಳಗೆ ಎರಡು ಆಕಳ ನಾವು ಬೇಕಾದ್ರೆ ಸಾಕ್ಬೋದು. ಹಂಗೆ ಯಾರು ಆಕಳ ಸಾಕ್ತಾರ ಅವ್ರಿಗೆ ಸಬ್ಸಿಡಿ ಕೊಡಬೇಡ್ರಿ. ಆ ಏನು ಈ ಸಬ್ಸಿಡಿ ಕಾಂಪಿಟೇಷನ್ ಮಾಡಬೇಡ್ರಿ. ಈಗ ನಾವು ಸಬ್ಸಿಡಿ ತೆಗೆದುಬೇಡ್ರಿ ಗೊಬ್ಬರ. ಸಬ್ಸಿಡಿ ತೆಗೆದ್ರಿ ಅಂದ್ರೆ ಯಾವ ಗೋ ಸಾಕ ಗೋ ಸಾಕ್ತಾರ, ಗೊಬ್ಬರದ ಮೇಲೆ ಸಾಯ್ಬೇಕ ನಾವು. ಆ ಗೊಬ್ಬರ ಹೋಗಿ ಅವ ತುಟ್ಟಿ ಗೊಬ್ಬರ ಹೋಗಿ ತೊಗೊಂಬರ್ಲಿ ಅವ. ಅದಕ್ಕ ನಾವು ಇದು ಕೇಂದ್ರ ಸರ್ಕಾರಕ್ಕೆ ಐದಾರು ವರ್ಷ ಆಯ್ತು ಇದ್ರ ಬಗ್ಗೆ ಹೇಳಕತ್ತೀವಿ. ಆದಷ್ಟು ಗೊಬ್ಬರ ಕಡಿಮೆ ಆಗ್ಬೇಕು. ಯಾಕಂದ್ರೆ ಇವತ್ತ ಜೀವಕ್ಕೆ ಬೆಲೆ ಇಲ್ಲಾರ್ದಂಗೆ ಐತಿ. ನಾವು ಯಾವುದೇ ತಿನ್ಬೇಕಾದ್ರ ಉಣಬೇಕಾದ್ರ ಹಿಂದ ನಮ್ಮ ಜವಾರಿ ಜೋಳ ಹೆಂಗಿತ್ತು, ಈಗ ಎಂ ತರ್ಟಿ ಫೈವ್ ಜೋಳ ಹೆಂಗದ, ಆ ಕಣಿಕೆ ದನ ತಿನ್ಬೇಕಾದ್ರೆ ಸಹಿತ ಹಿಂದ ಮುಂದೆ ನೋಡ್ತೈತಿ. ಅಂದ್ರೆ ನಾವು ಬರೇ ದೇಶದ ಯೋಚನೆನೇ ಮಾಡಿದೇವಿ, ನಮ್ಮ ಬಾಳ್ವೆ ಚಿಂತೆ ಮಾಡಿ ಯಾರು. ನಾವು ಲುಕ್ಸಾನ್ ಆದ್ರೂ ಒಕ್ಕಲ್ತನ ಮಾಡಕತ್ತೀವಿ, ಬಾವಿ ಆದ್ರೂ ಮಾಡಿದೀವಿ, ಬರಗಾಲ ಹಸಿ ಬರ ಬರ್ಲಿ ಒಣ ಬರ ಬರ್ಲಿ ಏನಿದ್ರು ನೀವು ಹೇಳ್ದಂಗೆ ಮಾಡಿದೀವಿ. ಆದ್ರೂ ಸಹಿತ ನಮ್ಮ ಸಾಲ ಶೂಲದಿಂದ ಎಷ್ಟೋ ಜನ ರೈತರು ಆತ್ಮಹತ್ಯೆ ಮಾಡ್ಕೊಳಕತ್ಯಾರ. ಕೇಂದ್ರ ಸರ್ಕಾರ ಅಲ್ಲಿ ರಾಜ್ಯ ಸರ್ಕಾರ ಅಲ್ಲಿ ಬರೀ ಪರಿಹಾರ ಕೊಡುದು ಅದು ಸರಿ ಅನ್ಸಂಗಿಲ್ಲ. ಯಾಕೆ ಆತ್ಮಹತ್ಯೆ ಮಾಡ್ಕೋತಾರ, ಏನು ಕಾರಣ ಅದ, ಯಾತಕ್ಕಾಗಿ ಆತ್ಮಹತ್ಯೆ ಮಾಡ್ಕೋತಾರ, ಅದಕ್ಕೆ ಪರ್ಯಾಯ ವ್ಯವಸ್ಥೆ ಶಾಶ್ವತ ಯೋಜನೆಗಳನ್ನು ಯಾವ ರೀತಿ ರೂಪಿಸಬೇಕು ಅನ್ನುವಂತ ಯೋಜನೆಗಳನ್ನು ತರಬೇಕಂತೇಳಿ ನಾ ಇದನ್ನ ಕೇಂದ್ರ ಸರ್ಕಾರಕ್ಕೂ ಕೂಡ ನಮ್ಮ ಸಂಸದರು ಒತ್ತಡ ಮಾಡ್ಬೇಕಂತೇಳಿ ನಂದು ವಿನಂತಿ. ಅದರಂತೆ ಈ ಸಾವಯವ ಕೃಷಿಗೆ ಹೆಚ್ಚಿನ ಪ್ರೋತ್ಸಾಹ ಕೊಟ್ಟು ನಮ್ಮ ಭಾಗದ ಈ ದೋಣಿ ಪಾತ್ರ ಬಹಳ ನಮ್ಮ ಜಿಲ್ಲಾದ ಒಂದು ವಿಶೇಷ ಅದ. ಈಗಾಗಲೇ ಕೇಂದ್ರ ಸರ್ಕಾರಕ್ಕೂ ರಾಜ್ಯ ಸರ್ಕಾರಕ್ಕೂ ನಾವು ಒತ್ತಡ ಮಾಡ್ಲಾಕತ್ತಿದೀವಿ. ಒಂದು ಎರಡು ಸಾವಿರ ಕೋಟಿ ಜರ್ಕತ್ತ ಅವರು ಮೀಸಲಿಟ್ರ ಏನದ ಒಂದು ನೂರ ಅರವತ್ತೈದು ಕಿಲೋಮೀಟರ್ ನಮ್ಮ ಜಿಲ್ಲಾದೊಳಗೆ ಹರಿದೈತಿ ಡೋಣಿ ನದಿ. ಆ ಡೋಣಿ ನದಿ ಪಾತ್ರ ಹೆಂಗದ ಅಂದ್ರ ಸೌಳು ಜವಳ ಆದ ಅಂದ್ರ ಆ ಭೂಮಿ ಕೆಲವು ನಿಂತು ಆದ ನದಿ ಪಾತ್ರನೇ ಬದಲಾಯಿಸಿ ಆ ಮಣ್ಣು ಸೌಕರ್ಯ ಆಗ್ಲಿಕತ್ತದ. ಜೊತೆಗೆ ಎಲ್ಲಿ ನಿಂತು ಕೆಲವು ಸೌಳು ಜವಳ ಆಗ್ಲಿಕತ್ತವ, ಅದನ್ನೆಲ್ಲ ಹೋಗಲಾಡಿಸ್ಬೇಕಾದ್ರೆ ಡೋಣಿ ನದಿ ಹೂಳೆತ್ತಬೇಕು, ಸ್ವಚ್ಛ ಮಾಡ್ಬೇಕು, ಒಡ್ಡ ಹಾಕ್ಬೇಕು. ಒಡ್ಡ ಎರಡೂ ಬಾಜು ಎರಡೂ ದಡಿ ಒಡ್ಡ ಹಾಕಿ ಆ ನದಿ ಪಾತ್ರದೊಳಗಿನ ಎಲ್ಲಾ ಕಟ್ಟಿ ಸ್ವಚ್ಛ ಮಾಡಿ ಎಲ್ಲೆಲ್ಲಿ ಬ್ರಿಡ್ಜ್ಗಳು ಸಣ್ಣ ಅದಾವ ಆ ಬ್ರಿಡ್ಜ್ಗಳು ದೊಡ್ಡ ಮಾಡಿ ಪೂರ್ಣ ನೀರು ಸರಾಗವಾಗಿ ದಂಡಿ ಹೋಗುವಂಗ ಮಾಡಬೇಕು. ಅದಕ್ಕ ಏನದ ಈ ಕೃಷ್ಣಾ ನದಿ ನೀರ್ ಹರಿಸಿದ್ರೆ ಆ ಸೌಳು ಜವಳ ಪೂರ್ತಿ ಹೋಗತಿ. ಒಳ್ಳೆ ಮಣ್ಣು ರೈತರು ಹೊಲಕ್ಕೆ ಹಾಕೋತಾರ. ಸುಮಾರು ಇದ್ದ ಮಣ್ಣು ಎರಡೂ ಬಾಜು ಒಡ್ಡು ಹಾಕಿ ಅದಕ್ಕೆ ಅರಣ್ಯೀಕರಣ ಕೃಷಿ ಗಿಡಗಳನ್ನ ಹಚ್ಚಿ ಆ ಒಂದು ರೈತರದು ಭೂ ಜಲಾನಯನ ಅಭಿವೃದ್ಧಿ ಮಾಡ್ದಂಗೂ ಆಯ್ತು. ಡೋಣಿ ಪಾತ್ರದ ಹೂಳೆತ್ತಿ ರೈತರಿಗೆ ಅನುಕೂಲ ಆಕೈತಿ. ಅದರ ನಂತರ ಆ ನೀರ್ ಬಿಟ್ಟಪ್ಪ ಅಂತಂದ್ರೆ ಈಗಾಗಲೇ ಕೆಲವು ಹಳ್ಳಿಯೊಳಗೆ ನಿನ್ನ ರೈತರು ಹೇಳಿದ್ರು ಇಲ್ಲಿ ಆ ಸವನಳ್ಳಿ ಹಿಟ್ಟಳ್ಳಿ ಆ ಡೋಣಿ ನದಿ ಏನ್ ಅಲ್ಲಿ ಇಲ್ಲಿ ಕೆನಲ್ ಲೀಕೇಜ್ ಆಗಿ ಸಿಹಿ ನೀರು ಬರ್ಲಾಕೈತಿ ಕೃಷ್ಣಾ ನದಿ ನೀರ. ಆ ನೀರು ಬಿಡುವುದರಿಂದ ನಾವು ಕಬ್ಬು ಬೆಳೀಲಿಕ್ಕೆ ಸಹಿತ ಯೋಗ್ಯ ಐತಿ ಅನ್ನತಕ್ಕಂಥ ರಿಪೋರ್ಟ್ ನಾವು ನಿನ್ನೆ ತಗೊಂಡೇವಿ. ರೈತರೇ ಸ್ವತಃ ಹೇಳಿದ್ರು. ಅಲ್ಲಿ ಏನ್ ಬಿತ್ತರು ಬರ್ತೈತಿ, ಸೌಳು ಆಗೋದಿಲ್ಲ ಭೂಮಿ. ಕೃಷ್ಣಾ ನದಿ ನೀರ್ ಸೇರ್ತಂದ್ರ ಆ ನೀರ್ ಯೋಗ್ಯ ಆಕೈತಿ. ಇದನ್ನು ಪೂರ್ತಿ ಹೂಳು ತೆಗೆದು ಸ್ವಚ್ಛ ಮಾಡಬೇಕು. ಇದ್ರ ಬಗ್ಗೆ ಕೇಂದ್ರ ಸರ್ಕಾರಕ್ಕೆ ಈಗಾಗಲೇ ಶೋಭಾ ಕರಂದ್ಲಾಜೆಯವರು ನಮ್ಮ ಕೃಷಿ ವಿಶ್ವವಿದ್ಯಾಲಯಕ್ಕೆ ಇಲ್ಲಿ ಬಂದಾಕ್ರೆ ಹಿಟ್ನಳ್ಳಿ ಫಾರ್ಮಿಗೆ ಅವಾಗ ಕೇಂದ್ರ ಸರ್ಕಾರ ಗಮನಕ್ಕೆ ಧಾರವಾಡ ಜಿಲ್ಲೆಯ ಬೆಣ್ಣೆಹಳ್ಳ ಮತ್ತು ಬಿಜಾಪುರ ನದಿ ಈ ಡೋಣಿ ನದಿ ಎರಡು ಪಾತ್ರ ಆಗ್ಬೇಕಂತ ಹೇಳಿ ನಾವು ಅವರಿಗೆ ಸಲ್ಲಿಸಿದ್ದಾಗ್ಯದ. ರಾಜ್ಯ ಸರ್ಕಾರಕ್ಕೂ ಕೂಡ ಸಲ್ಲಿಸಿದ್ದೀವಿ. ಈ ಹಿಂದೆ ನಮ್ಮ ಆ, ನೀರಾವರಿ ಮಂತ್ರಿಗಳಾದಂತ ಎಂ ಬಿ ಪಾಟೀಲ್ ಇಲ್ಲಿ ಏನೋ ಪ್ರಯತ್ನ ಮಾಡಿದ್ರು, ಅವ್ರು ಮಾಡ್ಬೇಕು, ಇದನ್ನ ಇದು ಮಾಡ್ಬೇಕಂತೇಳಿ.
ಹಾ, ಎಲ್ಲರಿಗೂ ನಮಸ್ಕಾರಗಳು. ಆ ಚಂದಾಗಿ ಹೇಳಕ್ ಬರೋದಿಲ್ರಿ, ನಾ ಹೆಂಗ್ ಮಾತಾಡ್ತೇನೆ ಹಂಗ ಹೇಳ್ರಿ. ಇಲ್ಲ, ಹಂಗ ಅನ್ನಕ್ ಹೋಗ್ಬೇಡ್ರಿ. ನಾ ಇದನ್ನೆಲ್ಲ ಕಲ್ತಿದ್ದ ಇವ್ರ ಮದ್ವೆ ಆಗಿಲ್ಲ ಮತ್ತ್ ನೀವ್ ಏನ ಹೇಳ್ರು ಬಿಟ್ಟು ಹೋಗ್ಬಿಡ್ತೀರಿ ಇನ್ನೊಂದ್ ತಾಸ್ನ್ಯಾಗ, ಮತ್ತ್ ಅವ್ರ ಗತಿನೇ ಇರ್ಬೇಕಲ್ಲ ನಾವ್.
ಆ, ಹಂಗ ಅಂದ್ರ ಇವತ್ತು ಕಾರ್ಯಕ್ರಮ ಇಟ್ಕೊಂಡಿದ್ದ ಉದ್ದೇಶ ಹೇಳಾಕ್ ಹೇಳ್ತೀನಿ ನಾ. ನನಗ ನಮ್ಮ ತಂಡದವ್ರಷ್ಟು ಸರಿಯಾಗಿ ಹೇಳಾಕ್ ಬರೋದಿಲ್ಲ, ಆದ್ರೆ ಅದ್ರ ಉದ್ದೇಶವನ್ನ ಹೇಳ್ತೀನಿ. ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಅನ್ನೋ ಒಂದು ಗ್ರೂಪ್ ರೀ ನಮ್ದು. ಅದ್ರೊಳಗ ಹದಿನೆಂಟು ಜಿಲ್ಲಾದ ರೈತರು ಅದಾರ. ಆ ಇಲ್ಲಿದ್ದವ್ರಿಗೆ ಬಹಳ ಜನ ಗೊತ್ತಿಲ್ಲ, ನಮ್ಮ ಊರವ್ರಿಗೆ ಗೊತ್ತಿಲ್ಲ, ನಮ್ಮ ತಂಡದವ್ರಿಗೆ ಗೊತ್ತೈತಿ. ಆ ಇನ್ನೊಂದ್ ಸತಿ ಹೇಳ್ತೀನಿ, ಹದಿನೆಂಟು ಜಿಲ್ಲಾದ ರೈತರು ಅದಾರ. ಪ್ರತಿ ಜಿಲ್ಲಾದಾಗೂ ಸಾವಯವ ಬೆಳೆಯವರು ಅದಾರ, ಸಾವಯವ ಹೊರತುಪಡಿಸಿ ರಾಸಾಯನಿಕ ಬಳಸಿ ಬೆಳೆಯವರು ಅದಾರ. ಒಬ್ರಿಗೊಬ್ಬರಿಗೆ ಪರಿಚಯ ಆತಂದ್ರ ನಮಗ ಈಗ ದಲ್ಲಾಳಿಗಳಿಂದ ಬಹಳ ನಷ್ಟ ಆಗ್ತೈತಿ ಎಲ್ಲಾರಿಗೂ, ಅದು ತಪ್ಪತೈತ್ರಿ. ಹಂಗಾಗಿ ಈ ಗ್ರೂಪಿನ ಉದ್ದೇಶನ ಅದ, ಪ್ರತಿಯೊಬ್ರು ಅವ್ರವ್ರ ಬೆಳೆಗೆ ಅವ್ರವ್ರ ಬೆಲೆ ಕಟ್ಟಬೇಕನ್ನೋದು. ಆ ಬೆಲೆ ಕಟ್ಟಿದಾಗ ರೈತ ರೈತಗ ನ್ಯಾಯವಾದ ಬೆಲೆ ಸಿಗ್ತತಿ ಮತ್ತು ನ್ಯಾಯನೂ ಸಿಗ್ತತಿ. ಈಗ ಎಲ್ಲಾರು ನೌಕರಿದಾರ ನೌಕರಿದಾರ ಅಂತಾರ, ನೌಕರಿದಾರ ಈ ಊಟಕ್ಕೆ ಹೋಗೋರು ಆ ರೈತರ ಅನ್ನೋ ಭಾವನೆ ಆ ನೌಕರಿದಾರಲ್ಲಿ ಬರ್ಬೇಕಂದ್ರ ನಮ್ಮ ನಾವು ಬೆಳೆದ್ರ ಬೆಳೆಗೆ ಬೆಲೆ ನಾವ ಕಟ್ಬೇಕ. ಅಂದ್ರ ನೌಕರಿದಾರಿಗೆ ಒಕ್ಕಲ್ತನ ಮಾಡೋ ಕಿಮ್ಮತ್ ಸಿಗ್ತೈತಿ. ಈಗ ಒಕ್ಕಲ್ತನ ಎಲ್ಲಾರು ಕೆಳಮಟ್ಟದವನ್ನ ತಿಳ್ಕೊಂಡಾರ, ಅದು ಆ- ಆ- ಅದು ಬದಲಾವಣೆ ಆಗ್ಬೇಕು. ಒಕ್ಕಲ್ತನಗೂ ಅವನದೇ ಆದ ಸ್ಥಾನಮಾನ, ಅವನ ಸ್ವಾಭಿಮಾನ ಅವ್ರಿಗೆ ಸಿಗ್ಬೇಕು. ಅದು ನಮ್ಮ ತಂಡದ ಉದ್ದೇಶ ರೀ. ಒಬ್ಬರೊಬ್ಬರಿಗೆ ಮಾರ್ಕೆಟಿಂಗ್ ಸಹಾಯ ಆಗಿರ್ಬೋದು, ಒಬ್ರು ಬೆಳೆದನ್ನ ಇಬ್ಬರು ಇನ್ನೊಬ್ರಿಗೆ ಹೇಳಿದ್ರಂದ್ರ ಒಬ್ಬ ಚಲೋ ಬೆಳೆ ಬೆಳೆದಿದ, ಅವ ಯಾವ ಕ್ರಮವನ್ನು ಉಪಯೋಗಿಸಿದ ಅಂತ ಇನ್ನೊಬ್ಬ ರೈತನಿಗೆ ಹೇಳಿದ್ರ ಅವ್ರಿಗೆ ಅನುಕೂಲ ಆಕತಿ. ಆ ನಮ್ಮ ಗ್ರೂಪಿನ ಉದ್ದೇಶ ಹೌದಿಲ್ರಿ ಸರ್? ಕಾಣಿಸರಿ ಅವ್ರು ಏನೋ ಬಂದ ಅದಾರ. ಅಂದ್ರೆ ನಾ ಇಷ್ಟು ದಿನ ಈ ಕಾರ್ಯಕ್ರಮದೊಳಗ ಭಾಗವಹಿಸಿದ್ರ ಉದ್ದೇಶ ನಾ ಅನ್ಕೊಂಡಿದ್ದು ನನ್ನ ನನ್ನ ಅನುಭವಕ್ಕೆ ಬಂದಿದ್ರಿ ಇದು. ಅದನ್ನ ಹೊರತಾಗಿ ಆ, ನಾವು ಇನ್ನೊಂದು ವಿಶೇಷ ಹೇಳಬೇಕಂದ್ರೆ ನಮ್ಮ ಅಜ್ಜಾರ್ರಿ ಸವಿತಾನಂದ ಅಜ್ಜಾರು ಅವರು ನಮಗ ಗಂಡು ಬಿದ್ದಿದಂದ್ರೆ ದೇವ್ರ ಗಂಡು ಬಿದ್ದಂಗ್ರಿ. ನಾ ಅನ್ಕೊಂಡಿನಿ ನಮಗ ಅವರಿಂದ ಅಷ್ಟು ಹೊಸ ಹೊಸ ವಿಷಯಗಳು ತಿಳಿದಾವ ಮತ್ತ ಧೈರ್ಯ ಬಂದೈತಿ.